ಹಾಯ್ ಹಾಯ್, ಇವತ್ತು ನಾನು ಬೆಳಗ್ಗೆನೇ ಹೊರಟು ಹೇಮಾವತಿಗೆ ಹೋಗ್ತಾಯಿದ್ದೀನಿ ನೋಡಿ. ಬ್ಲೌಸ್ ಸ್ಟಿಚ್ ಮಾಡಿಸೋವಿದ್ವು, ಹಾಗಾಗಿ ಬ್ಲೌಸ್ ಸ್ಟಿಚ್ ಮಾಡ್ಸೋಣ ಅಂತ ಹೊರಗಡೆ ಹೋಗ್ತಿದ್ವಿ. ಇವತ್ತು ಹೇಮಾವತಿಲಿ ಹೂವಿನ ತೇರು ಅಂತ ಹೇಳ್ತಾರೆ, ತೇರು ಎಳಿತಾರೆ, ಲಕ್ಷ ದೀಪೋತ್ಸವ, ದೀಪಗಳೆಲ್ಲ ಹಚ್ಚುತ್ತಾರೆ, ತುಂಬ ಚೆನ್ನಾಗಿರುತ್ತೆ. ಪ್ರತಿ ಇಯರ್ ಮಿಸ್ ಮಾಡ್ದೇ ಹೋಗ್ತಾಯಿದ್ವಿ. ಈ ಇಯರು ನೈಟ್ ಹೋಗೋಕ್ಕಾಗಲಿಲ್ಲ, ನನ್ನ ಮಗ ಇರೋದ್ರಿಂದ, ನೈಟೆಲ್ಲ ಚಳಿ ಅಂತ. ಆದರೆ ಮಾರ್ನಿಂಗೇ ಬಂದ್ವಿ, ಸ್ವಲ್ಪ ಊಟ ಮಾಡ್ಕೊಂಡು ನಾನು ನಮ್ಮಣ್ಣ ಮಾರ್ನಿಂಗೇ ಬಂದು ಇದೆಲ್ಲನ ಬ್ಲೌಸ್ ಸ್ಟಿಚ್ ಮಾಡ್ಸೋಕೆ ಕೊಟ್ಟು ಒಂದು ಸ್ವಲ್ಪ ತರಕಾರಿ ತಗೊಂಡು ಬಂದ್ವಿ. ಬರ್ತಾ ಇರ್ಬೇಕಾದ್ರೆ ದಾರೀಲಿ ನಮ್ಮ ತಾತ ತೋಟದ ಹತ್ರ ಮೇಕೆ ಮೇಯ್ಸೋಕ್ಕೆ ಕರ್ಕೊಬರ್ತಾ ಇರ್ತಾರೆ. ಅವರು ನಡ್ಕೊಂಡು ಬಂದರೆ ಬಿಸಿಲು ಅಂತ ಹೇಳಿ ನೋಡಿ ಗಾಡಿ ಓಡಿಸ್ಕೊಂತ ಬರ್ತಾವೆ. ಅವು ಎಷ್ಟು ಚೆನ್ನಾಗಿ ಓಡಿ ಬರ್ತಾವೆ ಗೊತ್ತಾ, ತುಂಬ ಚೆನ್ನಾಗಿ ಓಡಿ ಬರ್ತಾವೆ ನೋಡಿ. ಏನು ಐಡಿಯಾ ಅಂದರೆ ತಲೆನೇ ತಲೆ ಇವ್ರದ್ದು, ನಮ್ಮ ತಾತವ್ರದ್ದು. ತುಂಬ ಚೆನ್ನಾಗಿ ಐಡಿಯಾ ಮಾಡ್ಕೊಂಡು ಅವರು ಸ್ಕೂಟಿಲಿ ಬರ್ತಾನೆ ಅವನು ತಗೊಬರ್ತಾರೆ. ಈ ಕಡೆ ಬಂದ ತಕ್ಷಣ ಸ್ವಲ್ಪ ಬೋಂಡ ಚಿರುಮುರಿ ತಗೊಬಂದಿದ್ವಿ. ಅವನ್ನ ಇಲ್ಲಿ ನಮ್ಮ ಅಣ್ಣ ನಾವು ಎಲ್ಲ ತಿಂತಾಯಿದ್ದೀವಿ ನೋಡಿ. ತಿಂದುಬಿಟ್ಟು ಒಂದು ಸ್ವಲ್ಪ ತರಕಾರಿ ತಂದಿದ್ದೆ ಅಲ್ಲ, ಎಲ್ಲ ತರಕಾರಿನೂ ತೆಗ್ದಿಟ್ಟು ನೋಡಿ. ಇಲ್ಲಿ ಟೊಮೊಟೊ 20 ರೂಪಾಯಿಗೆ 1 ಕೆಜಿ, 2 ಕೆಜಿ ತಗೊಂಡ್ರೆ 30 ರೂಪಾಯಿ ಅಂದರು. 10 ರೂಪಾಯಿ ಡಿಸ್ಕೌಂಟ್ ಅಲ್ಲ ಅಂತ ಹೇಳ್ಬಿಟ್ಟು ಟೊಮೊಟೊ ತಗೊಂಡ್ವಿ. ಚೆನ್ನಾಗೂ ಇದ್ದವು, ಚೆನ್ನಾಗಿರೋದಕ್ಕೋಸ್ಕರ ನಾನು ತಗೊಂಡಿದ್ದು. ಎಲ್ಲನೂ ಸ್ವಲ್ಪ ಸ್ವಲ್ಪ ತಗೊಬಂದಿದ್ವಿ ತರಕಾರಿನ. ಮತ್ತು ಇಲ್ಲಿ ನಮ್ಮಮ್ಮ ಪರಂಗಣ್ಣು ಕೊಯ್ದು ಇಟ್ಟಿದ್ರು ನೋಡಿ, ಅದೇ ತೋರಿಸ್ತಾ ಇದ್ದೀನಿ. ಈ ಥರ ಇತ್ತು. ಅಲ್ಲಿಂದ ಬಂದರೂ ಸಹ ನನ್ನ ಮಗ, ನಾನು ಅಲ್ಲಿ ಹೋಗಿ ಬಂದರೂ ಸಹ ಒಬ್ಬನೇ ಇದ್ದಾನೆ ಅವ್ರ ಅಜ್ಜಿ ಹತ್ರ. ಅಳ್ತಾನೆ ಇರಲಿಲ್ಲ, ಅಷ್ಟು ಹುಷಾರಿಲ್ಲ ಅಂದ್ರೂ ಅಳ್ತಾನೆ ಇರಲಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತಾನೆ ಎಲ್ಲ. ನಿಜವಾಗ್ಲೂ ನನ್ನ ಅದೃಷ್ಟ ಅಂತ ಹೇಳಬೇಕು ಫ್ರೆಂಡ್ಸ್. ಈ ಥರ ಇತ್ತು ನಂದು ಡೇ ಇವತ್ತು.